ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಈಗಾಗಲೇ ನಮಗೆಲ್ಲ ತಿಳಿದಿದೆ. ಕಳೆದ 50 ವರ್ಷಗಳಿಂದ ಈಗ ನಮ್ಮ ಕನ್ನಡ ನಾಡು ನುಡಿಗೆ ತನ್ನದೇ ಆದಂತಹ ಅದು ಒಂದು ಚಳುವಳಿಯ ರೂಪನೋ ಅಥವಾ ಒಂದು ಕಾವ್ಯ ಕಮ್ಮಟದ ರೂಪನೋ ಅಥವಾ ಒಂದು ನಾಟಕದ ರೂಪನೋ, ಎಲ್ಲಿ ಕನ್ನಡಕ್ಕೆ ಧಕ್ಕೆ ಬರುತ್ತೆ ಅಲ್ಲಿ ಹಾಜರಾಗಿ ಇಡೀ ಮಂಡ್ಯ ಜಿಲ್ಲೆ ಒಳಗಡೆ ನಮ್ಮ ಕನ್ನಡ ಸಾಂಸ್ಕೃತಿಕ ಲೋಕವನ್ನು ಕಟ್ಟುವಂತಹ ಕೆಲಸವನ್ನು ಮಾಡ್ಕೊಂಡು ಬಂದು ಮಂಡ್ಯದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಅತ್ಯಂತ ಜನಪ್ರಿಯತೆಯನ್ನು ಗಳಿಸ್ಕೊಂಡಿರುವಂಥ ಜಯಪ್ರಕಾಶ್ ಗೌಡರಿಗೆ ಇತ್ತೀಚೆಗೆ ಮಂಡ್ಯ ಯೂನಿವರ್ಸಿಟಿ ಅವ್ರಿಗೆ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿದೆ. ಈ ನೆಪದಲ್ಲಿ ನಾವು ಹಿಂದೂ ಕೂಡ ಜಯಪ್ರಕಾಶ್ ಗೌಡರ ಜೊತೆಗೆ ನಾವು ಅಭಿನಂದನೆ ಮಾಡಬೇಕು ಅಂದ್ಕೊಂಡಿದ್ದು, ಇದು ಈ ಸಂದರ್ಭದಲ್ಲಿ ನಾವು ಅವರನ್ನು ಇಡೀ ಕೇರ್ಪೇಟೆಯ ಜನತೆಯ ಪರವಾಗಿ ನಾವು ಅವರನ್ನು ಅಭಿನಂದಿಸಬೇಕು ಅಂತ ಹೇಳಿ ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ಮತ್ತು ಈ ನಮ್ಮ ತಾಲೂಕಿನ ಒಳಗಡೆ ಇರುವಂಥ ಎಲ್ಲ ವಿವಿಧ ಕನ್ನಡ ಮತ್ತು ಸಾಂಸ್ಕೃತಿಕ ಸಂಘಟನೆಗಳ ಪರವಾಗಿ ಒಂದು ಅಭಿನಂದನೆಯನ್ನು ನಾವು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ನಿಮಗೆ ತಿಳಿಸ್ಕೊಡಲು ಸಾರ್ವಜನಿಕ.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಸೋಮ ಈಗ ತಮಗೆ ತಿಳಿಸ್ಕೊಟ್ಟಿರುವಂತೆ 26ನೇ ತಾರೀಕು ಶನಿವಾರ SK Chikkanagouda ಸಂಸ್ಥೆಯ ಸಭಾಂಗಣದಲ್ಲಿ ನಮ್ಮ ಮಂಡ್ಯದ, ಮಂಡ್ಯ ಅಂದರೆ ಇಂಡಿಯಾ ಅಂತ ಹೇಗಂತಿದ್ರು, ಈಗ ಪರ್ಯಾಯ ಪದ ಮಂಡ್ಯ ಅಂದರೆ ಜಯಪ್ರಕಾಶ್ ಗೌಡ ಅನ್ನೋ ಮಟ್ಟಿಗೆ ಒಂದು ಸಾಂಸ್ಕೃತಿಕ ವಲಯದಲ್ಲಿ ತನ್ನ ಗಟ್ಟಿತನವನ್ನು, ತನ್ನ ಗಟ್ಟಿ ನೆಲೆಯನ್ನು ಭದ್ರಪಡಿಸ್ಕೊಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಸಮಾನ ಮನಸ್ಕರೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿದಾಗ ಖಂಡಿತ ಇದು ಜಯಪ್ರಕಾಶ್ ಗೌಡರಿಗೆ ನೀಡುವ ಗೌರವ, ನಮ್ಮ ತಾಲೂಕಿಗೆ ನಾವೇ ಒಂದು ನೀಡುವಂಥ ಒಂದು ಗೌರವ, ಹಾಗಾಗಿ ನಾವು ಇದು ಮಾಡೋಣ ಅಂತ ಹೇಳಿ ಒಪ್ಕೊಂಡು ಗೌರವಾನ್ವಿತ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಅವತ್ತು ಈ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಜಯಪ್ರಕಾಶ್ ಗೌಡ ಕೇವಲ ಸಾಂಸ್ಕೃತಿಕ ವಲಯವನ್ನಷ್ಟೇ ಗಟ್ಟಿ ಮಾಡಲಿಲ್ಲ, ಅವರು ಸಾಹಿತ್ಯಿಕ ವಲಯವನ್ನಷ್ಟೇ ಗಟ್ಟಿ ಮಾಡಲಿಲ್ಲ, ಮಂಡ್ಯ ಎನ್ನುವ ಒಂದು ಪದಕ್ಕೆ ಒಂದು ನಿಜವಾದ ಅರ್ಥವನ್ನು ಹಲವಾರು ಮಾರ್ಗಗಳ ಮೂಲಕ ತಂದುಕೊಟ್ಟಂತಹ ಕೀರ್ತಿ ಜಯಪ್ರಕಾಶ್ ಗೌಡರು. ಅವರು ಮಂಡ್ಯದಲ್ಲಿ ಹುಟ್ಟುಹಾಕಿರ್ತಕ್ಕಂಥ ಎಲ್ಲ ಶಿಕ್ಷಣಾಸಕ್ತರಿರ್ಬೋದು, ಸಾಹಿತ್ಯಾಸಕ್ತರಿರ್ಬೋದು, ಪತ್ರಿಕೋದ್ಯಮ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸಿ ಮಂಡ್ಯ ಅಂದರೆ ಜಯಪ್ರಕಾಶ್ ಗೌಡ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಮಂಡ್ಯ ಅಂದರೆ ಕೇವಲ ಮಂಡ್ಯ ಪಟ್ಟಣಕ್ಕಷ್ಟೇ ಸೀಮಿತವಾಗಿಲ್ಲ, ಮಂಡ್ಯ ಅಂದರೆ ನಮ್ಮ ಇಡೀ ಜಿಲ್ಲೆಯ ಎಲ್ಲ ಸಾಂಸ್ಕೃತಿಕ ವಲಯಕ್ಕೂ ಕೂಡ ಅವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಸೋಮಣ್ಣವ್ರು ಹೇಳಿದರು ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಂತೇಳಿ. ಅವರಿಗೆ ಮಂಡ್ಯ ವಿಶ್ವವಿದ್ಯಾನಿಲಯ ಅವರ ಅದೃಷ್ಟ ಅಂತ ಬೇರೆ ಯಾವುದೋ ವಿಶ್ವವಿದ್ಯಾನಿಲಯದಿಂದ ಅವರು ಗೌರವ ಡಾಕ್ಟರೇಟ್ ಸಿಕ್ಕಿದ್ರು ಕೂಡ ಅವರಿಗೆ ತೃಪ್ತಿ ಸಿಕ್ತಿತ್ತೋ ಇಲ್ವೋ, ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯದ ಒಬ್ಬ ಮಗನಿಗೆ ಗೌರವ ಡಾಕ್ಟರೇಟನ್ನು ನೀಡ್ತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆ ತರುವ ವಿಚಾರ. ಆ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಶಾಸಕರಾದ ಗೌರವಾನ್ವಿತ HD ಮಂಜು ಅವರು ಇರ್ತಾರೆ, ನಮ್ಮ ತಾಲೂಕಿನ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ ಅವರು ಇರ್ತಾರೆ, ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ KT Srikantegowda ಕೂಡ ನಮ್ಮ ತಾಲೂಕಿಗೆ ಬಹಳ ಹತ್ತಿರದ ಒಡನಾಟ.
ಸಾಂಸ್ಕೃತಿಕ ಸಂಘಟಕರು, ಸಾಂಸ್ಕೃತಿಕ ರಾಯಭಾರಿ ಎನ್ನುವಂಥ ಹೆಗ್ಗಳಿಕೆಗೆ ಭಾಜನರಾಗಿರುವಂಥ ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರು ಕೂಡ ಆಗಿರುವಂಥ ಡಾಕ್ಟರ್ ಜಯಪ್ರಕಾಶ್ ಗೌಡರು ಅವರ 76 ವಸಂತದಲ್ಲಿ ಅವರು ಮಾಡಿರುವಂಥ ಒಂದು ಕನ್ನಡದ ಸಾರ್ಥಕ ಸೇವೆಯನ್ನು ಗುರುತಿಸಿ ಅವರ ಸಾಮಾಜಿಕ ಹೋರಾಟಗಳು, ಸಾಹಿತ್ಯ ಕೃಷಿ, ಅವರು ಮಾಡಿರುವಂಥ ಸಮಾಜಮುಖಿ ಕೆಲಸಗಳು ಎಲ್ಲವನ್ನ ತೂಕ ಹಾಕಿ ಮಂಡ್ಯ ವಿಶ್ವವಿದ್ಯಾನಿಲಯ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಪ್ರದಾನ ಮಾಡಿದೆ. ಆ ಒಂದು ಹಿರಿಯ ಚೇತನಕ್ಕೆ ನಾವು ನಮ್ಮ KR ಪೇಟೆ ತಾಲೂಕಿನ ಎಲ್ಲ ಅವರ ಅಭಿಮಾನಿಗಳು ಒಗ್ಗೂಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನ ಈ ತಿಂಗಳು 26ನೇ ತಾರೀಕು KR ಪೇಟೆ ಪಟ್ಟಣದ ಗ್ರಾಮ ಭಾರತಿ ಶಿಕ್ಷಣ ಸಂಸ್ಥೆಯ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ಅಂದು ಶನಿವಾರ ಮಧ್ಯಾಹ್ನ 2 ಗಂಟೆಗೆ JP ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಾಹಿತ್ಯಾಭಿಮಾನಿಗಳು, ಅವರ ಜೊತೆಗೆ ಜಯಪ್ರಕಾಶ್ ಗೌಡರ ಶಿಷ್ಯರು ಮತ್ತು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾವು ಎಲ್ಲ ಸಮಾನ ಮನಸ್ಕರು ಒಗ್ಗೂಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದೇವೆ. ಮಂಡ್ಯ ಜಿಲ್ಲೆಗೆ ಒಂದು ರಾಜ್ಯ ಮಟ್ಟದಲ್ಲಿ ಹೆಸರನ್ನ ಸಾಹಿತ್ಯ ವಲಯದಲ್ಲಿ ತಂದುಕೊಟ್ಟಂತ ಒಂದು ಮಹಾನ್ ಚೇತನ ಅಂತ ಹೇಳಿದ್ರೆ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು. ಈಗಾಗಲೇ ನಮ್ಮ ಸೋಮಣ್ಣ ಅವರು ತಿಳಿಸಿದಾಗೆ ನಶಿಸಿ ಹೋಗ್ತಾ ಇದ್ದಂಥ ಜಾನಪದ ಕಲೆಗಳಿಗೆ ಅವರು ಪುನರ್ಜೀವನವನ್ನು ನೀಡಿ ಅವುಗಳನ್ನ ಮತ್ತೆ ಹುಟ್ಟು ಹಾಕಿ ಈಗ ಮೂಡಲಪಾಯ ಯಕ್ಷಗಾನ ಕಲೆ ನೇಪಥ್ಯಕ್ಕೆ ಸರಿದು ಹೋಗಿತ್ತು. ಅಂತ ಕಲೆಯನ್ನ ಮತ್ತೆ ಜನರಿಗೆ ಪರಿಚಯ ಮಾಡಿಕೊಟ್ಟು ಆ ಕಲೆಯ ಸತ್ವ ಏನಿದೆ, ಅದರ ಮಹತ್ವ ಏನಿದೆ, ನಾವು ಕೂಡ ಏನು.